ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಉಡುಪಿಯಿಂದ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಬಸ್ನಲ್ಲಿ. ಬನ್ನಿ ಹೋಗೋಣ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯದಾಗ ವಿಶೇಷ ಪೂಜೆಗಳು ಜನರು ಬಂದಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಸರ್ಪದೋಷ ಇದ್ದವರು, ಮದುವೆ ಆಗಲಾರ್ದವರು, ಕನ್ಯೆ ಸಿಗಲಾರ್ದವರು, ಮತ್ತು ಎಲ್ಲ ಜನರು ವಿಶೇಷ ಪೂಜೆಗಳು ಬಂದಕ್ಕೆ ಜನರು ಬಂದಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಹಾಂ, ಬಂತು ನೋಡಿ ದೇವಸ್ಥಾನ. ಉಡುಪಿಯಿಂದ ಕುಕ್ಕೆ ಸುಬ್ರಹ್ಮಣ್ಯ 157 ಕಿಲೋಮೀಟ್ರ್ ಆಗುತ್ತೆ. ಒಂದು 2 ಅವರ್ ಜರ್ನಿ ಆಗುತ್ತೆ. ಆ ಜರ್ನಿಯಿಂದ ನಾವು ಇನ್ನೇಗೆ ರೀಚ್ ಆಗಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ದೇವಸ್ಥಾನ ಬಂತು. ಈ ದೇವಸ್ಥಾನ ಬಂತು. ಇಲ್ಲಿ ಸೈಡಿಗೆ ಏನೇನು ಇರ್ತದೆ ನೋಡೋಣ ಬನ್ನಿ. ಹಾಂ ನೋಡಿ, ಇಲ್ಲಿ ಚಪ್ಪಲಿ ಇಡುವ ಕೊಠಡಿ ಅಂತಿದೆ. ಇಲ್ಲಿ ಒಳಗಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೀದಾ ಹೋಗ್ತಾ ಇದ್ದೀವಿ. ಇಲ್ಲೇ ಇಲ್ಲೇ ನೋಡಿ, ಇಲ್ಲಿ ಚಪ್ಪಲಿಗಳು ನಾವು ಇಡಬೇಕು. ಇದು ಫ್ರೀ ಇರುತ್ತೆ, ಇದಕ್ಕೇನು ದುಡ್ಡಿರಲ್ಲ, ಫ್ರೀ ಆಗಿರುತ್ತೆ. ಇಲ್ಲಿ ಬಿಟ್ಬಿಟ್ಟು ನಾವು ಆರಾಮಾಗಿ ದೇವಸ್ಥಾನದ ಒಳಗಡೆ ಹೋಗಬೇಕು. ಇದು ನೋಡಿ, ಇದು ಎಲ್ಲ ಬಾತ್ರೂಮ್ ಇದೆ, ಎಲ್ಲ ಇದೆ. ಬನ್ನಿ ಹೋಗೋಣ. ಇದು ಲಗೇಜ್ ಇಡುವ ಕೊಠಡಿ. ಬನ್ನಿ, ಲಗೇಜ್ನು ಇಟ್ಬಿಟ್ಟು ಹೋಗೋಣ. ಇದನ್ನೂ ಫ್ರೀ ಇರುತ್ತೆ, ಇದಕ್ಕೇನು ರೊಕ್ಕ ಇರೋಂಗಿಲ್ಲ. ಬನ್ನಿ.
ಹಲೋ, ಬನ್ನಿ, ನಾವು ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಒಳಗಡೆ ಅಂಗಿ ಎಲ್ಲ ಇರಂಗಿಲ್ಲ.
ಇಲ್ಲಿ ನೋಡಿ, ಯಾವುದೇ ಜಾತಿ, ಜನಾಂಗ, ಧರ್ಮ, ಲಿಂಗ ಭೇದವಿಲ್ಲದೆ ದೇವರ ದರ್ಶನಕ್ಕೆ ಸರ್ವರಿಗೂ ಮುಕ್ತ ಪ್ರವೇಶ ಅಂತ ಹಾಕಿದ್ದಾರೆ. ಯಾವುದೇ ಇಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಇಲ್ಲಿ ಎಲ್ಲರೂ ಸಮಾಧಾನ ಅಂತ ಹಾಕಿದ್ದಾರೆ. ಎಲ್ಲರೂ ದರ್ಶನ ಮಾಡ್ಬೋದು. ದರ್ಶನ ಈಗ ಮುಗೀತು. ಒಳಗಡೆ ಮೊಬೈಲ್ ಅಲೋ ಇರಂಗಿಲ್ಲ, ಅದಕ್ಕೆ ನಿಮ್ಗೆ ಒಳಗಿನ ದೇವರ ದರ್ಶನ ತೋರಿಸಿಲ್ಲ ನಿಮಗೆ. ಬನ್ನಿ. ನೋಡಿ ಸುತ್ತಮುತ್ತ ಯಾವ ರೀತಿ ಇದೆ ಎಲ್ಲ ಸುತ್ತಮುತ್ತ ನೋಡಿ, ದೇವಸ್ಥಾನ ಯಾವ ರೀತಿ ಕಾಣ್ತಿದೆ. ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಇಲ್ಲೊಂದು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ. ಇಲ್ಲಿ ನೋಡಿ ಯಾವ ರೀತಿ ಇದೆ ಲಾಜ್ಗಳು ಇವೆಲ್ಲ. ಗುಡಿಯ ಲಾಜ್ಗಳು ಅಂತಿವೆ, ಟ್ರಸ್ಟ್ಗಳು. ಇಲ್ಲಿ ನೋಡಿ, ಮಧ್ಯಾಹ್ನ 12ರಿಂದ 2ವರೆಗೆ ಊಟ ಇರುತ್ತೆ. ಮತ್ತು 8 ಗಂಟೆಯಿಂದ 9ವರೆಗೆ ಊಟ ಇರುತ್ತೆ. ಇಲ್ಲಿ ನೋಡಿ.
ವಾರ ಉದಾರ ಸಜ್ಜನರ ಪರಿಹಾರ, ಸಜ್ಜನರ ಪರಿಹಾರ. ಅರ್ಜುನ ಕೊಲೆಗೊಂಡು ಗಜವಾಗಿ ನಿಂತು ಮೂರ್ಛದ ಅವಧಿಯಲ್ಲಿ ಗರ್ಜನೆ ಮಾಡಿದೆ.
ಬನ್ನಿ ಹೋಗೋಣ. ಸ್ವಲ್ಪ ಯಾಕೆ ಹಸು ಆಗ್ತಾ ಇದೆ. ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಇದ್ದರೆ ಊಟ ಮಾಡೋಣ ಬನ್ನಿ.
ಹಾಂ, ಸ್ವಲ್ಪ ಖಾರ ಖಾರ ಹಾಕಿ, ಖಾರ. ಹಾಂ ಹಾಂ, ಖಾರ ಹಾಕಿ.
ಹಾಂ ಹಾಂ, ಹಾಕಿ ಹಾಕಿ. ಮೀಡಿಯಮ್ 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 ಹಾಕಿ ಮೀಡಿಯಮ್.
ಹಾಂ, ಬನ್ನಿ. ಪಾನಿಪುರಿ ಅಂತೂ ತುಂಬ ಸಖತ್ತಾಗಿದೆ. ನನಗೆ ತುಂಬ ಹಸಿವಾಗಿತ್ತು. ನಾನಂತೂ ಸುಮ್ಮನೆ ಚೆನ್ನಾಗಿ ತಿಂತಾಯಿದ್ದೀನಿ. ಬನ್ನಿ, ತುಂಬ ಶೇವ ಹಾಕಿದ್ದಾರೆ ಮೇಲೆ, ಶೇವ, ಖಾರ, ನೀರು ಎಲ್ಲ ಚೆನ್ನಾಗಿದೆ. ತುಂಬ ಹಸಿವಾಗ್ತಾಯಿತ್ತು, ಚೆನ್ನಾಗಿ ತಿಂತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಯಾವ ರೀತಿ ಇದೆ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ರೀತಿ ಇದೆ ಅಂತ ನೋಡಿ ಎಲ್ಲ. ಬನ್ನಿ. ಮುಗೀತು ನೋಡಿ, ಎಲ್ಲ ಮುಗೀತು. ಸ್ನ್ಯಾಕ್ಸ್ ತಿಂದಿದ್ದು ಮುಗೀತು, ಎಲ್ಲ ಮುಗೀತು, ದರ್ಶನ ಮುಗೀತು. ಈಗ ಬನ್ನಿ, ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.